ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 7 ಮತ್ತು 8ನೇ ವಾಕ್ಯಗಳು. ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಪಾರ್ಶ್ವವಾಯು ರೋಗಿಯನ್ನು ತನ್ನ ಮಾತಿನ ಮೂಲಕವಾಗಿ ಗುಣ ಮಾಡಿದಂಥ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಬ್ಬ ಶತಾಧಿಪತಿಯು ಯೇಸುಕ್ರಿಸ್ತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯು ರೋಗದಿಂದ ಬಹಳ ಕಷ್ಟಪಡುತ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂಬುದಾಗಿ ಹೇಳುವಾಗ ಯೇಸುಕ್ರಿಸ್ತನು ಅವನಿಗೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂಬುದಾಗಿ ಹೇಳಿದನು. ಆದರೆ ಶತಾಧಿಪತಿಯೋ, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಎರಡು ಕಾರ್ಯಗಳನ್ನ ಗಮನಿಸಬಹುದಾಗಿದೆ. ಮೊದಲನೆಯದಾಗಿ, ನೀ ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ ಎಂಬುದಾಗಿ ಅವನು ತನ್ನನ್ನು ತಾನೇ ತಗ್ಗಿಸಿಕೊಳ್ಳುತ್ತಾ ಇದ್ದಾನೆ. ಎರಡನೆಯದಾಗಿ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು ಎಂಬುದಾಗಿ ಅವನ ಅಸಾಧಾರಣವಾದಂಥ ಒಂದು ನಂಬಿಕೆಯನ್ನ ಪ್ರಕಟಪಡಿಸುತ್ತಾ ಇದ್ದಾನೆ. ಅದರ ನಿಮಿತ್ತವಾಗಿಯೇ ಯೋಚಿಸುವುದಕ್ಕಿಂತ ಬೇಗನೆ ಆ ಕಾರ್ಯದಲ್ಲೊಂದು ಬಿಡುಗಡೆ ನಡೆದದ್ದನ್ನು ಆ ಪಾರ್ಶ್ವವಾಯು ರೋಗಿಯು ಕ್ಷಣ ಮಾತ್ರದಲ್ಲಿ ಬಿಡುಗಡೆ ಆಗುವಂತೆ, ಸೌಖ್ಯ ಹೊಂದುವಂತೆ ಕಾರ್ಯಗಳು ನಡೆದವು. ಅಂದ್ರೆ ಒಂದು ವೇಳೆ ಅವನು ಯೇಸುಕ್ರಿಸ್ತನನ್ನ ಕರೆದುಕೊಂಡು ಹೋಗಿದ್ದಾಗಿದ್ದರೆ ಆ ಪ್ರಯಾಣಕ್ಕೆ ಅವರಿಗೆ ಎಷ್ಟು ಸಮಯ ಹಿಡಿಯುತ್ತಿತ್ತೋ ಅಷ್ಟು ಸಮಯವೂ ಕೂಡ ಆ ವ್ಯಕ್ತಿಯು ರೋಗದಲ್ಲೇ ಬಳಲಬೇಕಾಗಿತ್ತು. ಆದರೆ ಈ ಶತಾಧಿಪತಿ ದೇವರಿಂದ ನಿರೀಕ್ಷಿಸುವಂಥದ್ದು ಅವನ ಪ್ರಾರ್ಥನೆ. ಇದೆರಡರಲ್ಲಿ ಒಂದು ವ್ಯತ್ಯಾಸ ಬಂದಂತ ನಿಮಿತ್ತವಾಗಿ ತಕ್ಷಣವೇ ಬಿಡುಗಡೆ ಸಂಭವಿಸುವ ಹಾಗೆ ಅದು ಇದ್ದಂತ ನಿಮಿತ್ತವಾಗಿ ಆ ಕ್ಷಣವೇ ಸೌಖ್ಯ ಉಂಟಾಗುವಂತೆ ವಿಷಯಗಳು ನೆರವೇರಿದವು. ಅಂದ್ರೆ ಕೆಲವೊಂದು ವಿಷಯಗಳು ವಿಳಂಬವಾಗುವುದನ್ನ ತಪ್ಪಿಸಿ ತಕ್ಷಣವೇ ನಾವು ಬಿಡುಗಡೆಯನ್ನ, ಅದ್ಭುತವನ್ನ ಕಾಣಬೇಕಾದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಪ್ರಾರ್ಥನೆಯಲ್ಲಿ ಒಂದು ಬದಲಾವಣೆ ಉಂಟಾಗಬೇಕು. ನಾವು ವಿಳಂಬವಾಗುವಂತ ಪ್ರಾರ್ಥನೆಯನ್ನ ಮಾಡಿಕೊಂಡು ಅಂತಹ ನಂಬಿಕೆಯನ್ನ ಇಟ್ಟುಕೊಂಡು ಬೇಗ ಆಗಲಿ ಬೇಗ ಆಗಲಿ ಅಂದರೆ ಅದು ಸಾಧ್ಯವಾಗುವುದಿಲ್ಲ. ಅದಕ್ಕೆ ತಕ್ಕಂತ ನಂಬಿಕೆ, ಅದಕ್ಕೆ ತಕ್ಕಂತ ಪ್ರಾರ್ಥನೆಯು ನಮ್ಮಲ್ಲಿ ಇರುವಾಗಲೇ, ಅದಕ್ಕೆ ತಕ್ಕ ಹಾಗೆ ನಾವು ಪ್ರಾರ್ಥಿಸುವಾಗಲೇ ಬಿಡುಗಡೆಗಳು, ಅದ್ಭುತಗಳು, ಸೌಖ್ಯಗಳು ಅಸಾಧಾರಣವಾದಂಥ ವೇಗದಲ್ಲಿ ನಮ್ಮ ಜೀವಿತಗಳಲ್ಲಿ ಸಂಭವಿಸುವುದನ್ನು, ಅವುಗಳನ್ನು ಅನುಭವಿಸುವುದನ್ನು ಕಾಣಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಅನೇಕ ದಿವಸಗಳಿಂದ ಕೆಲವೊಂದು ವಿಷಯಗಳಿಗಾಗಿ ನೀವು ಪ್ರಾರ್ಥಿಸುತ್ತಾ ಇರುವುದಾದರೆ ಅದರಲ್ಲಿ ಬೇಗನೆ ಕಾರ್ಯಗಳು ನಡೆಯಬೇಕೆಂಬುದಾಗಿ ನಿಮಗೆ ಮನಸ್ಸಿರುವುದಾದರೆ ನಿಮ್ಮ ಪ್ರಾರ್ಥನೆಯಲ್ಲಿ ಒಂದು ಬದಲಾವಣೆ ಉಂಟಾಗಲಿ, ನಿಮ್ಮ ನಂಬಿಕೆಯಲ್ಲಿ ಒಂದು ಬದಲಾವಣೆ ಉಂಟಾಗಲಿ. ಆ ರೀತಿಯಾಗಿ ಬದಲಾವಣೆ ಉಂಟಾಗುವಾಗಲೇ ಶ್ರೇಷ್ಠತೆಗಳನ್ನು ಕಾಣಬಹುದು ಎಂಬುದನ್ನು ತಿಳಿದು ದೇವರಿಂದ ಬೇಗನೆ ಅದ್ಭುತಗಳನ್ನು ಹೊಂದತಕ್ಕಂಥ ನಂಬಿಕೆಯಿಂದಲೂ ಪ್ರಾರ್ಥನೆಯಿಂದಲೂ ನಮ್ಮ ಜೀವಿತಗಳನ್ನು ಮುನ್ನಡೆಸುತ್ತಾ ಶ್ರೇಷ್ಠವಾದಂಥ ಮಹತ್ಕಾರ್ಯಗಳನ್ನು ಜೀವಿತದಲ್ಲಿ, ಜೀವಿತದ ಮೂಲಕವಾಗಿ ಕಾಣುವಂತೆ, ಅನುಭವಿಸುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಆ ಶತಾಧಿಪತಿಯು ತನ್ನ ನಂಬಿಕೆಯಲ್ಲಿಯೂ ತನ್ನ ಪ್ರಾರ್ಥನೆಯಲ್ಲಿಯೂ ಅಪ್ಪ ಒಂದು ಬದಲಾವಣೆಯನ್ನ ಉಳ್ಳವನಾಗಿ ಆ ಕ್ಷಣವೇ ಯೇಸುವಿನಿಂದ ಅದ್ಭುತವನ್ನ ಹೊಂದತಕ್ಕಂತೆ ಅವನು ಪ್ರಾರ್ಥಿಸಿ ಬಿಡುಗಡೆಯನ್ನ ಹೊಂದಿದ ಹಾಗೆ ಅಪ್ಪ, ಈ ದಿವಸಗಳಲ್ಲಿ ನಮ್ಮ ಪ್ರಾರ್ಥನೆಗಳಲ್ಲಿ, ನಮ್ಮ ನಂಬಿಕೆಯಲ್ಲಿ ಕರ್ತನೆ ಆ ರೀತಿಯಾಗಿ ಬೇಗನೆ ಅದ್ಭುತಗಳನ್ನ ಹೊಂದತಕ್ಕಂಥ ಬದಲಾವಣೆಗಳು ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ತಡವಾಗುತ್ತಾ ಇರುವಂತಹ ವಿಷಯಗಳನ್ನ ತೀಕ್ಷ್ಣವಾಗಿ ನೆರವೇರಿಸುವಂತ ನಿನ್ನ ಶಕ್ತಿಯಪ್ಪ ಇಳಿದು ಬರಲಿ ಕರ್ತನೆ. ಜೀವಿತಗಳಲ್ಲಿ ಅಪ್ಪ ವಿಶೇಷ ಬದಲಾವಣೆಗಳನ್ನು ಉಂಟು ಮಾಡು, ಅದ್ಭುತ ಕಾರ್ಯಗಳು ನಡೆಯಲಿ, ತಡೆಗಳು ನೀಗಿ ಹೋಗಲಿ, ಬಂಜೆತನವು ನೀಗಿ ಹೋಗಲಿ. ಇದುವರೆಗೂ ಕಟ್ಟಿ ಹಾಕಿದಂತಹ ಸಕಲ ವೈರಿಯ ಬಂಧನಗಳು, ದುರಾತ್ಮ ಶಕ್ತಿಗಳು ಈ ಸಮಯದಲ್ಲಿ ಬಿಟ್ಟು ಹೋಗಲೆಂಬುದಾಗಿ ಯೇಸುವಿನ ನಾಮದಲ್ಲಿ ಕಟ್ಟಳೆ ಕೊಡ್ತಾ ಇದ್ದಾನೆ. ನೀಗಲಿ ಎಲ್ಲ ದುರಾತ್ಮದ ಕಾರ್ಯಗಳು, ಮನೆಗಳಿರುವಂತಹ ಶಾಪಗಳು ಈ ಸಮಯದಲ್ಲಿ ತೊಲಗಿ ಹೋಗಲಿ. ಯೇಸುವಿನ ರಕ್ತವನ್ನ ಪ್ರೋಚಿಸಿ ಪರಿಹಾರವನ್ನ ಕಟ್ಟಳೆ ಕೊಡುತ್ತಾ ಇದ್ದಾನೆ. ಅದ್ಭುತವು ನಡೆಯಲಿ. ಎಲ್ಲ ಖಿನ್ನತೆಗಳನ್ನ ಉಂಟು ಮಾಡಿ ಮನಸ್ಸನ್ನ ಕುಗ್ಗಿಸಿರುವಂತ ಆ ದುರಾತ್ಮದ ಕಾರ್ಯಗಳು ನೀಗಲಿ. ಜೀವಿತಗಳು ಚೈತನ್ಯಗಳಲ್ಲಿ ಉಜ್ಜೀವಿಸಲ್ಪಡಲಿ, ಆಶೀರ್ವದಿಸಲ್ಪಡಲಿ. ಪರಿಪೂರ್ಣ ಆರೋಗ್ಯವು ಬಿಡುಗಡೆಯು ಉಂಟಾಗಲಿ ಅಪ್ಪ ತಂದೆಯೇ. ನೀನು ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ತೀಕ್ಷ್ಣವಾಗಿ ಅದ್ಭುತಗಳನ್ನ ಮಾಡುವಂತ ದೇವರೇ, ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.